ಸರ್, ಕುಮಾರ್ ಅಂತ ನಮ್ಮ ಹೆಸರು.
ಕುಮಾರ್ ಅವರೇ, ಎಲ್ಲದಕ್ಕೂ ಹಿಂಗೆ ಮಿಷಿನಲ್ಲೇ ಮಾಡ್ತೀರಾ ಅಥವಾ ಹೆಂಗೆ?
ಸರ್, ಕತ್ರಿಲು ಇವಾಗ ಇದು ಡಿಸೈನ್ ಕಟಿಂಗ್ ಮಾಡ್ತಿರೋದು.
ಹಾಂ.
ಜೀರೋ ಆದರೆ ಮಿಷಿನಲ್ಲೇ ಮಾಡ್ಬೋದು.
ಹಾಂ.
ಸ್ವಲ್ಪ ಡಿಸೈನ್ ಮಾಡಬೇಕು, ಇದು ಸೇಪ್ ಕೊಟ್ಕೊಂಡು ಮಿಷಿನಲ್ಲಿ ಕತ್ರಿಲಿ ಸೇಪ್ ಕೊಡ್ಬೇಕು ಸರ್ ಇದು.
ಹಾಂ ಹಾಂ. ಈಗ ನೀವು ಕಟಿಂಗ್ ಮಾಡಬೇಕಾದ್ರೆ ಇದಕ್ಕೆ ಹಠ ಮಾಡೋದು, ಒಂಥರ ಹಿಂಸೆ ಕೊಡೋದು ಆ ಥರ ಏನು ಮಾಡಲ್ವಾ ಇದು ಬಂಡೂರು ಕುರಿ?
ಹ್ಞೂ ಸರ್. ಸರ್, ಮಾಡುತ್ತೆ. ನಮ್ಮ ಬಂಡೂರು ಕುರಿ ಅಷ್ಟು ಮಾಡಲ್ಲ. ನಾಟಿ ಕುರಿಗಳು ಹಿಂಸೆ ಮಾಡ್ತವೆ, ಮಾಡಿಸ್ಕೊಳ್ಳಲ್ಲ. ನಮ್ಮ ಬಂಡೂರು ಕುರಿ ಸೈಲೆಂಟಾಗಿ ನಿಂತ್ಕೊತವೆ.
ಹಾಂ ಹಾಂ. ಈಗ ನೀವು ಇದು ಏನು ಕಟಿಂಗ್ ಮಾಡ್ತಾ ಇದ್ದೀರಾ, ಇದು ಬಂಡೂರು ಕುರಿ ಅಲ್ಲ?
ಹೌದು ಸರ್, ಬಂಡೂರು ಕುರಿ.
ಪ್ಯೂರ್ ಬಂಡೂರು ಕುರಿನ ಇದು?
ಪ್ಯೂರ್ ಬಂಡೂರು ಕುರಿ, ಕಪ್ನಿ ಕುರಿ.
ಹಾಂ, ಕಪ್ನಿ ಕುರಿ ಅಂದರೆ?
ಬಂಡೂರು ಕುರಿಲಿ ವಿಶೇಷವಾದ ತಳಿ ಕಪ್ನಿ ಕುರಿ ಅಂತ ಒಂದು ಇದು, ಅದು ಪ್ರಭೇದ.
ಹಾಂ ಹಾಂ, ವಿಶೇಷವಾದದ್ದು ಇದು.
ಕಪ್ನಿ ಕುರಿ.
ಆಮೇಲೆ ಸ್ಟಾಪ್ ಮಾಡಿ. ಈಗ ಕಂಪ್ಲೀಟ್ ಆಯ್ತಾ ಇಲ್ಲ ಹಿಂಗೆ ಡಿಸೈನ್?
ಸರ್, ಇದು ಕತ್ರಿಲಿ ಟಚ್ ಕೊಡ್ಬೇಕು, ಕತ್ರಿ ಫಿನಿಶಿಂಗ್ ಕೊಡ್ಬೇಕು.
ಫಿನಿಶಿಂಗು ಕತ್ರಿಲಿ ಮಾಡ್ತೀರಾ?
ಹ್ಞೂ ಸರ್.
ಈ ರೀತಿಯಾದಂಥ ಒಂದು ಕತ್ರಿನ ಬೇರೆ ಇಟ್ಕೊಂಡಿದ್ದಾರೆ. ಈ ರೀತಿ ಕತ್ರಿಲಿ ಈ ಮಿಷಿನ್ ಕಟಿಂಗ್ ಆದಮೇಲೆ ಈ ಬಂಡೂರು ಕುರಿಗಳಿಗೆ ಕತ್ರಿ ಇಟ್ಕೊಂಡಿದ್ದಾರೆ ಅವರು. ಒಂದು ಡಿಫ್ರೆಂಟ್ ಆಗಿದೆ ಈ ಕತ್ರಿ. ಇದರಲ್ಲಿ ಫಿನಿಶಿಂಗ್ ಕೊಡ್ತಾರೆ. ಹೆಚ್ಚು ಜಾಸ್ತಿ ಇರುವಂಥ ಕಡೆ ಅವರು ಸಮನಾಗಿ ಕಟ್ ಮಾಡಿ ಒಂದು ಒಳ್ಳೆ ಸ್ಟೈಲಾಗಿರಬೇಕು. ಬಂಡೂರು ಕುರಿ ಅಂದರೆ ಒಂದು ಅಟ್ರಾಕ್ಷನ್ ಇರಬೇಕು. ಆ ರೀತಿಯಾಗಿ ಒಂದು ಫಿನಿಶಿಂಗನ್ನು ಇವರು ಕೊಡ್ತಾರೆ. ಆಗ ಇದನ್ನು ನೋಡೋರಿಗೆ ಭಾಳ ಚೆನ್ನಾಗಿ ಕಾಣುತ್ತೆ. ಬಂಡೂರು ಕುರಿ ತುಂಬ ಬ್ಯೂಟಿಫುಲ್ ಆಗಿರುತ್ತೆ. ಫೈನಲಿ ಹೆಂಗೆ ಡಿಸೈನ್ ಹೆಂಗೆ ಬಂದು ನಿಲ್ಲುತ್ತೆ ಅನ್ನೋದನ್ನ ನಾವು ನೋಡೋಣ.
ನಮಸ್ಕಾರ ನಿಂಗರಾಜ್ ಅವರೇ.
ನಮಸ್ಕಾರ ಸರ್.
ಈಗ ಇದು ಕಟಿಂಗ್ ಮಾಡಿಸ್ತಾ ಇದ್ದೀರಲ್ಲ, ಎಷ್ಟು ದಿನಕ್ಕೊಂದ್ಸಲ ಇದು ಕಟಿಂಗ್ ಮಾಡಿಸ್ಬೇಕಾಗುತ್ತೆ?
ಹ್ಞೂ ಸರ್, ವರ್ಷಕ್ಕೆ 3ರಿಂದ 4 ಸಲ ಮಾಡಿಸ್ಬೇಕಾಗತ್ತೆ.
3ರಿಂದ 4 ಸಲ ಒಂದು ವರ್ಷದಲ್ಲಿ, ಅಂದರೆ 3 months once.
4 ಸಲ ಒಂದು ವರ್ಷ, ಒಂದು ಸಲ.
Okay okay. ಕಾಲುಗಳ ಹತ್ರ, ತೊಡೆಗಳ ಹತ್ರ ಯಾವ ರೀತಿ ಸಿಂಪಲಾಗಿ ಮಾಡಬೇಕು ಅದನ್ನು ಕತ್ರಿಲಿ ಮಾಡ್ಕೋತಾರೆ. ಉಳಿದಂತೆ ಮೇಜರಾಗಿ ಮಿಷಿನಲ್ಲಿ ಅವರು ಏನು ಟ್ರಿಮ್ಮಿಂಗ್ ಮಷಿನ್ ಇರುತ್ತೆ ಅದನ್ನು ಬಳಸಿ ಕಂಪ್ಲೀಟಾಗಿ ಮೇಜರ್ ಆಗಿರುವಂಥದ್ದನ್ನೆಲ್ಲ ಮಾಡಿಬಿಡ್ತಾರೆ. ಒಂದು ಆಕರ್ಷಣೆ ಕಾಣಬೇಕು ಅಂತ ಅವರು ಮಾಡಿದಾಗ ಈ ಕತ್ರಿ ತಗೊಂಡು ಮೇಲೆ ಯಾವ್ಯಾವ ರೀತಿ ಎಲ್ಲೆಲ್ಲಿ ಸೂಕ್ಷ್ಮವಾಗಿ ಮಾಡಬೇಕು ಅದನ್ನು ಈ ರೀತಿಯಾಗಿ ನೋಡಿ, ಕತ್ರಿ ಎಷ್ಟು ಬ್ಯೂಟಿಫುಲ್ ಆಗಿ ಮಾಡ್ಕೊಂಡಿದ್ದಾರೆ ಅವರು. ತುಂಬ ಶಾರ್ಪ್ ಇರಬೇಕು, ಇಲ್ಲಾಂದರೆ ಕೆಲ್ಸಕ್ಕಾಗಲ್ಲ ಅದು. ಅಂದರೆ ಈಗ ಸಾಕ್ತಾ ಇದ್ದೀರಾ ಅದನ್ನು?
ಸಾಕ್ತಾ ಇದ್ದೀವಿ.
ಹಾಂ, ಸದ್ಯಕ್ಕೆ ಕೊಡಲ್ಲ.
ಅದನ್ನು ಯಾರಿಗೂ ಕೊಡಲ್ಲ, ಕೊಡಲ್ಲ.
ಈಗ ಎಷ್ಟು ವಯಸ್ಸು ಅದಕ್ಕೆ?
ಅದಕ್ಕೆ ಅಮ್ಮಮ್ಮ 6 ತಿಂಗಳಾಗಿದೆ ಅಷ್ಟೇ.
6 ತಿಂಗಳು.
ಹ್ಞೂ,
ಯಾವಾಗಿಂದ ಅದು ಬ್ರೀಡಿಂಗ್ ಸ್ಟಾರ್ಟ್ ಮಾಡುತ್ತೆ?
ಅದು ಬಿಟ್ಟರೆ ಇನ್ನು 3 ತಿಂಗಳು ಬಿಟ್ಟರೆ ಬ್ರೀಡಿಂಗ್ ಸ್ಟಾರ್ಟ್ ಮಾಡಿಬಿಡುತ್ತೆ. ಬಟ್ ನಾವು 3 ತಿಂಗಳು ಅಂದರೆ 9 ತಿಂಗಳು ಬಿಡಲ್ಲ ಅದನ್ನ, ಒಂದು 11 ತಿಂಗಳು ಮೇಂಟೈನ್ ಮಾಡ್ತೀವಿ.
ಹಾಂ, ಯಾಕಂಗೆ?
ಅಂದರೆ ಅದು ವಯಸ್ಸು, ಒಂದು ವಯಸ್ಸು ಅಂತ ಇರುತ್ತಲ್ಲ ಸರ್, ಯಾವುದಕ್ಕೆ ಆದರೂ ಒಂದು ವಯಸ್ಸು ಅಂತ ಇರುತ್ತಲ್ವ, ಅದು ಮೇಜರ್ ಆಗಬೇಕು.
ಹಾಂ, ಎಸ್ ಎಸ್, ಮೇಜರ್ ಆಗಬೇಕು ಅಂತ. 11 ತಿಂಗಳು ಆಗ್ಬೇಕಾ?
11 ತಿಂಗಳು
ಹಾಂ, ಮಿನಿಮಮ್ ಒಂದು ವರ್ಷ ಆಗಬೇಕು ಅಂತೀರ.
ಮಿನಿಮಮ್ ಒಂದು ವರ್ಷ
ಒಂದು ವರ್ಷ ಆದರೆ ಆಮೇಲೆ ಅದರಿಂದ ಬ್ರೀಡಿಂಗ್ ಎಲ್ಲ ಮಾಡಿಸ್ತೀರಾ?
ಬ್ರೀಡಿಂಗ್ ಮಾಡಿಸ್ತೀವಿ.